ಹಿಂದೂ ಮುಸ್ಲಿಂ ಒಟ್ಟಾಗಿ ಸೇರಿ ಉರುಸು ಆಚರಣೆ, ಭಾವೈಕ್ಯತೆಯ ಸಂದೇಶ ಸಾರಿದ ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟಾಗಿ ಉರುಸ್ ಆಚರಿಸಿ ಸಂಭ್ರಮ. ತಾಲೂಕಿನ ಗೌನಿಚಾರ್ ಪಲ್ಲಿಯಲ್ಲಿ ಗಂಧೋತ್ಸವ ಆಚರಣೆ. chintamani ಹಿಂದೂ ಮುಸ್ಲಿಮರ ಪವಿತ್ರ ಯಾತ್ರಾ ಸ್ಥಳ ಮುರುಗಮಲ್ಲ ಗ್ರಾಮದಿಂದ ಸರಿಸುಮಾರು 10 ಕಿಲೋಮೀಟರ್ ದೂರದ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌನಿಚಾರ್ಪಲ್ಲಿ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಹುಸೈನ್ ಶಾ ಖಾದ್ರಿ ಮತ್ತು ಹಜರತ್ ಪೀರಾನಿ ಮಾ ಖಾದ್ರಿ ದರ್ಗಾ ಗಂಧೋತ್ಸವ ಕಾರ್ಯಕ್ರಮ ಹಿಂದೂ ಮತ್ತು ಮುಸ್ಲಿಂ ಬಾಂಧವರ ಒಟ್ಟಾಗಿ ಸೇರಿ ಆಚರಿಸಿದರು. ಸಂಜೆ ಸುಮಾರು 5 ಗಂಟೆಯ ಸಮಯದಲ್ಲಿ ದರ್ಗಾದ ಮುಜಾವರ್ ಆದ ಹುಸೇನ್ ಸಾಬ್ರವರ ಮನೆಯಿಂದ ಮುಸ್ಲಿಂ ಸಂಪ್ರದಾಯದಂತೆ ದರ್ಗಾದ ಪೂಜಾರಿಗಳು ಗಂಧೋತ್ಸವವನ್ನು ತೆಗೆದುಕೊಂಡು ಮೆರವಣಿಗೆಯಲ್ಲಿ ಸಾಗಿದರು. ಗ್ರಾಮದ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆಯು ದರ್ಗಾಗೆ ತಲುಪಿತು. ಮನೆಯಿಂದ ಗಂಧವನ್ನು ತಂದು ಹಜರತ್ ಸೈಯದ್ ಹುಸೈನ್ ಶಾ ಖಾದ್ರಿ ಮತ್ತು ಹಜರತ್ ಪೀರಾನಿ ಮಾ ಖಾದ್ರಿಗೆ ಸಮರ್ಪಿಸುವುದು ಪದ್ಧತಿಯಾಗಿದೆ. ದರ್ಗಾವನ್ನು ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಈ ಸಂದರ್ಭದಲ್ಲಿ ದರ್ಗಾ ಕಾರ್ಯದರ್ಶಿ ಖಲೀಲ್ ರವರು ಮಾತನಾಡಿ, ಕಳೆದ 32 ವರ್ಷಗಳಿಂದಲೂ ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟುಗೂಡಿ ಶಾಂತಿಯುತವಾಗಿ ದರ್ಗಾ ಗಂಧೋತ್ಸವ ಆಚರಿಸುತ್ತಾ ಬಂದಿದ್ದೇವೆ ಎಂದರು. ಇಂದು ನಡೆದ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ದರ್ಗಾಕ್ಕೆ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಹುಸೇನ್ ಶಾ, ಉಪಾಧ್ಯಕ್ಷರಾದ ಬಾಬು ಖಾನ್, ಕಾರ್ಯದರ್ಶಿ ಖಲೀಲ್, ಸದಸ್ಯರಾದ ದಸ್ತಗೀರ್, ಭಾಷಾ, ಸನಾವುಲ್ಲಾ, ಮುಜಾವರ್ ಶಬ್ಬೀರ್, ವೇಮಾರೆಡ್ಡಿ, ಪ್ರಕಾಶ್, ಮುನಿಸ್ವಾಮಿ, ಸೀತಪ್ಪ, ವಿಶ್ವನಾಥ್, ಶಿವಣ್ಣ, ಪ್ರಭಾಕರ್ ರೆಡ್ಡಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು.
चढ़ाइस वाले बड़ा मेहरबानी, दूसरों को मौका दियो, जगह से हट जाओ, जगह की तंगदस्ती है। चढ़ाइस वाले पीछे आ जाओ।
चढ़ा सुनाओ जरा दूर खींच जाओ।
ಈ ಹಸನ್ ಶೌಲಿ ಪೀರಾನಿಮ ದರ್ಗಾ ಗೌನಿಚಾರ್ ಪಲ್ಲಿಯಲ್ಲಿ ಬಹಳ ವರ್ಷದಿಂದ ಹಳೇದಾಗಿರುತ್ತೆ. ಬಹಳ ವರ್ಷದಿಂದ ಈ ಗಂಧ ಮತ್ತು ಉರುಸನ್ನು ಪ್ರತಿ ವರ್ಷವೂ ಗಂಧ ಉರುಸನ್ನು ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಬಹಳ ದೂರದಿಂದ ಜನಗಳು ಬರ್ತಾರೆ. ನಮ್ಮ ಊರಿನ ಜನಗಳು ಮತ್ತು ದರ್ಗಾ ಕಮಿಟಿಯವೆಲ್ಲ ಸೇರಿ ಗಂಧ ಉರುಸನ್ನು ಮಾಡ್ತಾ ಇರ್ತೀವಿ. ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಎಲ್ಲ ಸಕಲ ನಮ್ಮ ಸೌಕರ್ಯದಿಂದ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಗೌರ್ಮೆಂಟಿಂದ ಏನು ನಮ್ಗೆ ಅನುಕೂಲ ಇಲ್ಲ. ಅದರಿಂದ ಕಾವಂದರು ಇದನ್ನು ಹೇಳಿ ಗೌರ್ಮೆಂಟಿಂದ ನಮ್ಗೆ ಏನನ್ನ ಸಹಾಯ ಮಾಡಬೇಕಾಗತ್ತೆ ಪ್ರಾರ್ಥನೆ ಮಾಡಿಕೊಳ್ತೀವಿ.
ಸಹ ಸೇರಿಕೊಂಡು ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ನಾವು ಭೇದ ಭಾವ ಇಲ್ದಿರ ಇಲ್ಲ ನಡೆಸ್ಕೊಡ್ತಾ ಇದ್ದೀವಿ. ಅದರಿಂದ ಬೇರೆ ಬೇರೆ ದೂರದಿಂದ ಜನಗಳು ಬಂದ್ರೂ ಅವ್ರಿಗೆ ಅನುಕೂಲ ಸ್ವಲ್ಪ ಕಡಿಮೆ ಇದೆ. ಅನುಕೂಲ ಕಡಿಮೆ ಇರೋದ್ರಿಂದ ತಾವುಗಳು ಯಾರಾದರೂ ಸಹಾಯ ಮಾಡಿ ಅವ್ರು ಇರೋದಕ್ಕೆ ಜಾಗ ಮಾಡಿಕೊಡ್ಬೇಕು, ಅನುಕೂಲ ಮಾಡಿಕೊಡ್ಬೇಕು. ಊರು ಗ್ರಾಮಸ್ಥರೆಲ್ಲರೂ ಒಗ್ಗಟ್ಟಾಗಿ ಬಂದು ನಾವು ಈ ಕೆಲಸ ನೆರವೇರಿಸ್ತೀವಿ.
ಒಂದು ಸ್ಥಳ ಇಲ್ಲ, ಊಟ ಮಾಡೋಕ್ಕೆ ಸ್ಥಳ ಇಲ್ಲ. ಮುಖ್ಯವಾಗಿ ಈ ದೇವಸ್ಥಾನಕ್ಕೆ ಕಟ್ಟಬೇಕಾದ್ರೆ ಎಲ್ಲ ಸೌಕರ್ಯ ಬೇಕು. ತಾವೆಲ್ಲ ಸೇರಿ ಏನನ್ನ ಕೊಡಬೇಕಾದ್ರೆ ದೇವಸ್ಥಾನಕ್ಕೆ ಕೊಡ್ಬೋದು, ದರ್ಗಾಕ್ಕೆ ಕೊಡ್ಬೋದು ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ. ಒಂದು ಇದನ್ನು ಏನು ಮಾಡಬೇಕು, ಕೊಟ್ಟರು ನಾವು ತಗೊಳ್ತಾ ಇದ್ದೀವಿ.